Maretenendara mareyali hyanga, Maretenendara mareyali hyanga, ಮಾವೋತ್ಸೆ ತುಂಗ, ಮರತೇನೆಂದರ ಮರೆಯಲಿ ಹ್ಯಾಂಗ. ಪಂಚಭೂತದಾಗ ವಂಚನೆ ಕಂಡಿ, ಕಣ್ಣಿನಂಚಿನಾಗ ಹೊಸ ಜಗ ಕಂಡಿ, ಸೊನ್ನಿಗೆ ಆಕಾರ ಬರದೇ ನಂದಿ, ಬಯಲಿಗೆ ಗೋಡೆ ಕಟ್ಟೇ ನಂದಿ, ಸಚರಾಚರಗಳ ರಚನೆ ಮಾಡುವುದಕ್ಕ ಬೇರೊಬ್ಬ ಸೂರ್ಯನ ತರತೇ ನಂದಿ, ಮರತೇನೆಂದರ ಮರೆಯಲಿ ಹ್ಯಾಂಗ. ಕಣ್ಣೀರಿನ ಹೊಳಿಗಡ್ಡ ಕಟ್ಟಿದಿ, ಹರಿವ ನೆತ್ತರಕ ಒಡ್ಡ ಕಟ್ಟಿದಿ, ಮಡುವಿನ ನಡುವ ಕಾಲ ನೂರಿಕೊಂಡ ಬತ್ತಿಯಾಗಿ ತಲೆ ಹೊತ್ತಿಸಿಕೊಂಡಿ, ಮನಶೇರ ಮುರುದಿ ತೇರ ಕಟ್ಟಿದಿ, ಹತ್ತವತಾರದ ಕುದುರೆಯ ಜೋಡಿ, ಹತ್ತ ಕುದುರೆಯ ಹಳದಿ ದೇವರೋ ಸ್ವಯಂ ಸೂರ್ಯ ನಾ ಬಂದೇ ನಂದಿ, ಮರತೇನೆಂದರ ಮರೆಯಲಿ ಹೆಂಗ. ಬೆಂಕಿ ಹಚ್ಚಿದಿ ಬೇಲ್ಯಾಗ ನಿಂತಿ, ಸಿದ್ಧ ಪ್ರಸಿದ್ಧರ ಗುದ್ದ ಹೊಗಿಸಿದಿ, ಹಂಗ ಬಿಟ್ಟ ಹಂಗಾಮದ ಬೆದಿಗಿ ಕೈಯ ಬೀಸಿ ಕೈಲಾಸವ ಕರದಿ, ಹಳದಿ ಬಿತ್ತಿದಿ ಹಳದಿಯ ಬೆಳೆದಿ, ಮುಳ್ಳ ಬೇಲಿಗೂ ಹೂವಿನ ಹಳದಿ, ಬಣ್ಣದ ಹೆಸರು ಬದಲು ಮಾಡಿದಿ, ಕಣ್ಣ ಕಾಮಾಲೆ ತಿಳಿಯದೆ ಹೋದಿ, ಮರತೇನೆಂದರ ಮರೆಯಲಿ ಹೆಂಗ. ಹರಕ ಹುಬ್ಬಿನ ತಿರುಕರ ರಸ, ಡೊಳ್ಳ ಹೊಟ್ಟಿಯ ಹಸಿದವರ ರಸ, ದಿನ ಹುಟ್ಟಿದಿ ದಿನಕ್ಕೊಮ್ಮೆ ಸತ್ತಿ, ಸುದ್ದಿಯ ಕಣ್ಣ ಒದ್ದಿ ಮಾಡಿದಿ, ಗ್ಲೋಬಿನರ್ಧಕ ಸಾಯೋದ ಕಲಿಸಿ ಸ್ವತಃ ಸಾಯಲಿಕ್ಕೆ ಬಾರದೆ ಹೋದಿ, ಕಟ್ಟಿದ ಗೋಡೆಗೆ ಕಳಸವೇರಿತೋ, ಬದುಕಿದ ಜೀವ ಕಥೆಯಾಗಿತ್ತೋ, ಬಟ ಬಯಲಿನಾಗ ಮಠ ಮಾಯಾಗಿ ಬೆಂಕಿ ಆರಿ ಬರಿ ಬೆಳಕುಳಿದಿತ್ತೋ, ಮರತೇನೆಂದರ ಮರೆಯಲಿ ಹೆಂಗ, ಮಾವೋತ್ಸೆ ತುಂಗ, ಮರತೇನೆಂದರ ಮರೆಯಲಿ ಹೆಂಗ.